ಪಾಳುಬಿದ್ದ ಬದನವಾಳು ಉಪ ಪೊಲೀಸ್ ಠಾಣೆ ಇದು ಬೆಳಕಿಗೆ ಬಾರದೆ? ಗೃಹ ಸಚಿವರೇ, ನಂಜನಗೂಡಿನಲ್ಲಿ ಮುಚ್ಚಿ ಹೋಗಿರುವ ಉಪ ಪೊಲೀಸ್ ಠಾಣೆಗಳಿಗೆ ಕಾಯಕಲ್ಪ ಯಾವಾಗ? The Srinivas Prasad ಹಾಗೂ the Dhruvanarayan ಅವರ ನಿರಂತರ ಒತ್ತಡಕ್ಕೆ ಮಣಿದ ಸರ್ಕಾರ ಸ್ಥಾಪಿಸಿದ ಬದನವಾಳು ಉಪ ಪೊಲೀಸ್ ಠಾಣೆ ಆವಾಸನದ ಅಂಚಿಗೆ ತಲುಪಿದೆ. ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಒಳಗಾಗಿ ನಿರುಪಯುಕ್ತವಾಗಿ ಪಾಳು ಬಿದ್ದಿದೆ. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಿಸಿದ ಸುಸಜ್ಜಿತ ಕಟ್ಟಡ ಬಳಕೆಗೆ ಬಾರದೆ ಮೂಕರೋದನೆ ಅನುಭವಿಸುತ್ತಿದೆ. ಕಿಡಿಗೇಡಿಗಳು, ಸಮಾಜಘಾತುಕರಿಗೆ ಸಿಂಹ ಸ್ವಪ್ನವಾಗಿದ್ದ ಠಾಣೆ ಇದೀಗ ಕೇಳುವವರಿಲ್ಲದೆ ಅಸ್ತಿತ್ವಕ್ಕಾಗಿ ಎದುರು ನೋಡ್ತಿದೆ. ನಂಜನಗೂಡು ತಾಲೂಕಿನ ಬದನವಾಳು ಗ್ರಾಮದಲ್ಲಿ ಹಿಂದೆ ನಡೆದ ಮತೀಯ ಸಂಘರ್ಷ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಸಂಚಲನ ಮೂಡಿಸಿತ್ತು. ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ಬದನವಾಳು ಗ್ರಾಮ ನಲುಗಿತ್ತು. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವ ಖದೀಮರ ಹೆಡೆಮುರಿ ಕಟ್ಟುವ ಉದ್ದೇಶದಿಂದಲೇ ಇಲ್ಲೊಂದು ಉಪಠಾಣೆ ಸ್ಥಾಪನೆ ಮಾಡಲೇಬೇಕೆಂದು ಪಟ್ಟು ಹಿಡಿದ ಶ್ರೀನಿವಾಸ್ ಪ್ರಸಾದ್ ಹಾಗೂ ಧೃವನಾರಾಯಣ್ ಸರ್ಕಾರದ ಕಣ್ಣು ತೆರೆಸಿ ಯಶಸ್ವಿಯಾಗಿ 1992 ಹಾಗೂ 93ನೇ ಸಾಲಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಠಾಣೆ ಚಾಲನೆಗೆ ಬಂತು. ಹತ್ತಾರು ವರ್ಷಗಳ ಕಾಲ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸಾರ್ವಜನಿಕರ ಹಿತರಕ್ಷಣೆಗಾಗಿ ಸ್ಪಂದಿಸಿದ ಪೊಲೀಸ್ ಠಾಣೆ ಇದೀಗ ಸಾಕಷ್ಟು ಅನುಕೂಲಗಳಿದ್ದ ಸುಸಜ್ಜಿತ ಕಟ್ಟಡ ಕ್ರಮೇಣ ಆವಾಸ ಅಂಚಿಗೆ ತಲುಪಿದೆ. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿದ ಕಟ್ಟಡಕ್ಕೆ ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗಿದೆ. ಇಲ್ಲಿ ನಡೆಯಬೇಕಿದ್ದ ಕಾರ್ಯ ಚಟುವಟಿಕೆಗಳು ದೊಡ್ಡ ಕಲವಂದಿ ಪೊಲೀಸ್ ಠಾಣೆಗೆ ಶಿಫ್ಟ್ ಆಗಿದೆ. ಬದನವಾಳು ಗ್ರಾಮದಲ್ಲಿ ಮುಚ್ಚಿ ಹೋಗಿರುವ ಸುಸಜ್ಜಿತ ಕೊಠಡಿಯಲ್ಲಿ ಎರಡು ಸೆಲ್ಗಳಿವೆ. ಪೀಠೋಪಕರಣಗಳು ಸದ್ಯ ಗದ್ದಲು ಹಿಡಿಯುತ್ತಿದೆ. ಇನ್ನು ಕೇಳುವವರಿಲ್ಲದ ಕಾರಣ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಎನ್ನಲಾಗ್ತಿದೆ. ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳಿದ್ದರೂ ಕೂಡ ಇದನ್ನ ಕಡೆಗಣಿಸಿದ್ದೇಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತಿಲ್ಲ.
Nanjanagudu Chamarajanagar ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಈ ಉಪ ಪೊಲೀಸ್ ಠಾಣೆಗೆ ಜೀವ ತುಂಬಲು ಗೃಹ ಸಚಿವರೇ ಮನಸ್ಸು ಮಾಡಬೇಕಿದೆ. ಸ್ಥಳೀಯರ ಪಾಲಿಗೆ ಕಾನೂನು ಸುವ್ಯವಸ್ಥೆ ಹತೋಟಿಗೆ ತರಲು ವರದಾನವಾಗಿದ್ದ ಈ ಉಪ ಠಾಣೆಗೆ ಕಾಯಕಲ್ಪ ನೀಡಿ ಮರುಬಳಕೆ ಮಾಡುವವರೇ ಕಾದು ನೋಡಬೇಕಿದೆ.
ನಾನು BS Ramu ಅಂತ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಬದನವಾಳು ಗ್ರಾಮದವರು. ಮತ್ತು ನಾನು ಬದನವಾಳು ಗ್ರಾಮದಲ್ಲೇ ಹುಟ್ಟಿ ಬೆಳೆದವರು. 1993ರಲ್ಲಿ ಸವರ್ಣೀಯರಿಂದ ದಲಿತರ ಮೇಲೆ ಹಲ್ಲೆಯಾಗಿ, ಕೊಲೆಗಳಾಗಿ ಭಾಳ ಒಂದು ದುರ್ಘಟನೆ ಆ ಸಂದರ್ಭದಲ್ಲಿ ನಡೆದಿತ್ತು. ಅದನ್ನು ಅನೇಕ ಮುಖಂಡರುಗಳು, ರಾಷ್ಟ್ರೀಯ ಮುಖಂಡರುಗಳು, ರಾಜ್ಯ ಮುಖಂಡರುಗಳು ಬಂದು ಖಂಡಿಸಿ, ಇದಾಗ ಈಗಾಗಬಾರ್ದಾಗಿತ್ತು ಅಂತೇಳಿ ಊರಿಗೆ ಬಂದ ಸಂದರ್ಭದಲ್ಲಿ ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ನ ಅಗತ್ಯ ಇದೆ, ದಲಿತರ ರಕ್ಷಣೆಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಮತ್ತು ಇನ್ನೊಂದು ಇದಕ್ಕೆ ಅಲ್ಲೇ ಅಂತ ಹೇಳಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದವರು ಶಿಫಾರಸು ಮಾಡಿದ್ರು ರಾಜ್ಯ ಸರ್ಕಾರಕ್ಕೆ. ಆ ಶಿಫಾರಸಿನ ಅನ್ವಯ ಬದನವಾಳ ಗ್ರಾಮಕ್ಕೆ 1997-98ರಲ್ಲಿ ಒಂದು ಸ್ಟೇಷನ್, 96-97ರಲ್ಲಿ ಒಂದು ಸ್ಟೇಷನ್ನು ಅಪ್ರೂವಲ್ ಆಗಿ ಸ್ಯಾಂಕ್ಷನ್ ಆಯಿತು. ಸ್ಟೇಷನ್ ಪಕ್ಕಾ ಸ್ಟೇಷನ್ ಆಗಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಮತ್ತು 30-35 ಕಾನ್ಸ್ಟೇಬಲ್ಗಳು, 4 ದಫೇದಾರ್ಗಳು, ASIಗಳಿಬ್ಬರು ಎಲ್ಲ ನಿಯೋಗ ಆದರು. ಅದಾದಮೇಲೆ ಒಂದು ಪ್ರೈವೇಟ್ ಅಂದರೆ ಒಂದು ಖಾಸಗಿ ಕಟ್ಟಡದಲ್ಲಿ ನಡ್ತಾ ಇತ್ತು ಸ್ಟೇಷನ್ನು. ಒಂದು 6-7 ವರ್ಷಗಳ ಕಾಲ ಒಂದು ಖಾಸಗಿ ಕಟ್ಟಡದಲ್ಲಿ ಅದು ನಡೆತು, ಸ್ಟೇಷನ್ ನಡೀತಾ ಇತ್ತು. ಜನರು ಕಂಪ್ಲೇಂಟ್ಸ್ಗಳು ಸುಮಾರು 50-60 ಊರುಗಳು ಅದು ಸೇರಿದ್ವಿ. ಏನು ಸುತ್ತೂರು, ಹೊಸಕೋಟೆ, ತಾಯೂರು, ನಂದಗುಂದ, ನಂದಗುಂದಪುರ, ನಗರ್ಲೆ ಆ ಕಡೆಯಿಂದೆಲ್ಲ ಸೇರಿತ್ತು. ಇಲ್ಲಿ ಬದನವಾಳ ಗ್ರಾಮಕ್ಕೆ ಬರಬೇಕಾಗಿತ್ತು ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ, ಇನ್ನೊಂದಕ್ಕೆ ನಮ್ಮ ಕಷ್ಟ ಸುಖಗಳಿಗೆ. ಹಾಗಾಗಿ ಅಲ್ಲಿ ನಡೀತಾ ಇತ್ತು. ನಡೀತಾ ಇದ್ಮೇಲೆ ಅದಕ್ಕೆ ಹೊಸ ಕಟ್ಟಡನೂ ಸ್ಯಾಂಕ್ಷನ್ ಆಗಿ ಒಳ್ಳೆ ಸುಸಜ್ಜಿತವಾದ ಕಟ್ಟಡನೂ ನಿರ್ಮಾಣ ಆಯಿತು ಅಲ್ಲಿ ಬದನವಾಳಲ್ಲಿ. ಈಗಲೂ ಇದೆ ಒಳ್ಳೆ ಕಟ್ಟಡ, ಒಳ್ಳೆ ಸಿಬ್ಬಂದಿಗೆ ರೆಸ್ಟ್ ರೂಮ್ಗಳು, ಟಾಯ್ಲೆಟ್ ರೂಮ್ಗಳು, ಮತ್ತು ಮಹಿಳಾ ಸಿಬ್ಬಂದಿಗೆ ರೆಸ್ಟ್ ರೂಮ್ಗಳು, ಕೈದಿಗಳ ಬಂದಿಖಾನೆಗಳು ಎಲ್ಲ ಚೆನ್ನಾಗಿ ಎಲ್ಲರಿಂದ ಕೂಡಿತವಾದ ಸುಸಜ್ಜಿತವಾದ ಕಟ್ಟಡವನ್ನು ಬದನವಾಳಲ್ಲಿ ನಿರ್ಮಾಣ ಆಯಿತು. ಆ ನಿರ್ಮಿತವಾಗಿ ಅಲ್ಲಿಗೆ ಶಿಫ್ಟ್ ಆಗಿ ಅಲ್ಲೂ ಒಂದು 4-5 ವರ್ಷ ಕಾರ್ಯನಿರ್ವಹಿಸಿತು ಸ್ಟೇಷನ್ನು. ಅನಂತರ ಆ ಕಡೆ ಜನಗಳೆಲ್ಲ 2003ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಆ ಭಾಗದ ಜನ ಏನು ಆ ಕಡೆ ಹೇಳಿದ್ನಲ್ಲ, ಹೊಸಕೋಟೆ, ಸುತ್ತೂರು, ತಾಯೂರು ಕಡೆ ಜನ ಈ ನಮಗೆ ಬದನವಾಳಗೆ ಹೋಗ್ಬೇಕಾದ್ರೆ, ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಾದ್ರೆ, ದೂರು ಕೊಡಬೇಕಾದ್ರೆ, ಇನ್ನೊಂದು ಇತ್ಯಾದಿಗಳಿಗೆ ಭಾಳ ತುಂಬ ಕಷ್ಟ ಆಗುತ್ತೆ ನಮಗೆ, ಸ್ಟೇಷನ್ನ ಇದು ಮಾಡಿಕೊಡಿ ಅಂದಾಗ, ಅದು ನಾವು ಅಲ್ಲಿ ಹೋಗೋದನ್ನು ನಿಲ್ಲಿಸಿ ನಮ್ಮನ್ನೇ ಸ್ಟೇಷನ್ ಮಾಡಿಕೊಡಿ ಅಂತಂದಾಗ ಸಿದ್ದರಾಮಯ್ಯನವರು ಬದನವಾಳ ಸ್ಟೇಷನ್ನ ರದ್ದು ಮಾಡಿ ಬಿಳಿಗೆರೆ ಸ್ಟೇಷನ್ಗೆ ಮಾಡಿದ್ರು. ಬಿಳಿಗೆರೆ ಸ್ಟೇಷನ್ ಅಂತ ಮಾಡಿಬಿಟ್ರು. ಬದನವಾಳ ಸ್ಟೇಷನ್ ಉಪಠಾಣನೂ ಮಾಡಲಿಲ್ಲ ಅಲ್ಲಿ. ಹಾಗಾಗಿ ಆ ಕಟ್ಟಡ ಬಹಳ ಸುಸಜ್ಜಿತವಾದ ಕಟ್ಟಡ ಶಿಥಿಲಗೊಂಡಿದೆ. ಶಿಥಿಲ ಚೆನ್ನಾಗೇ ಇದೆ, ಈಗಲೂ ಚೆನ್ನಾಗಿದೆ. ಆದರೆ 4-5 5-6 ವರ್ಷ ಆಯಿತು ಅದು. ಹಾಗಾಗಿ ಕಟ್ಟಡ ಚೆನ್ನಾಗಿದೆ, ಯಾವುದೇ ತರಹದ ಇದು ನಡೀತಾ ಇಲ್ಲ. ಹಾಗಾಗಿ ಅನೈತಿಕ ಚಟುವಟಿಕೆ, ಕುಡುಕರುಗಳು, ಅದು ಇದು ಇನ್ನೊಂದು ಸಮಾಜದ ಶಾಂತಿಗೆ ಭಂಗ ತರ್ತಕ್ಕಂಥ ಕೆಲಸಗಳು ನಡೀತಾ ಇದೆ. ಹಾಗಾಗಿ ಇದನ್ನು ನಾವು ಪಂಚಾಯತಿಗಾರು ಕೊಡು ವಹಿಸ್ಕೊಡಿ, ಗ್ರಾಮ ಪಂಚಾಯತಿ ಕಟ್ಟಡ ಹಳೆಯದಾಗಿದೆ ಅದಕ್ಕಾದ್ರು ನಮ್ಗೆ ಕೊಡಿ ಅಂತಾಗಲೂ ಅದು ಆಗಲಿಲ್ಲ. ಸಂಬಂಧಪಟ್ಟ ನಮ್ಮ MLA.